ಹೇಳಕ್ಕೆ ಬರ್ದಂಗೆ ಐತ್ರಿಪ್ಪ ನಿಮಗೆ. ಯೂಟ್ಯೂಬ್ದಾಗ ಏನು ನೀವು ಮಾಡಲಿಕ್ಕೂ ಭಾಳ ಈ ಸಲ ಕಮ್ಯುನಿಟಿ ಗೈಡ್ಲೈನ್ಸ್ಗಳದು ಭಾಳ ಬರತ್ತವು. ಅದಕ್ಕೋಸ್ಕರ ಹೇಳೋದು, ಯೂಟ್ಯೂಬ್ದವ್ರು ಯಾರ್ಯಾರು ಕೂಡ ನಮ್ಮ ಯೂಟ್ಯೂಬ್ದಾಗ ಉತ್ತರ ಕರ್ನಾಟಕ ಮಂದಿ ನನ್ನ ವೀಡಿಯೋ ನೋಡ್ತಾರಲ್ಲ, ಅವ್ರು ಕೂಡ ನಮಗೆ ಸಬ್ಸ್ಕ್ರೈಬ್ ಮಾಡಿರಿ. ತಲೆಗೆ ಎಣ್ಣೆ ಹಚ್ಕೊಂಡು ಅದಕ್ಕೆ ಹಿಂಗಾಗಿದಾವು ನಮ್ಮ ಕಡ್ಡಿಗತೆ ಕೂದಲ. ಎಣ್ಣೆ ಹಚ್ಕೋಬೇಕು. ಯಾಕೆ ಹಿಂಗೆ ಕುಂತಾನ ಅನ್ಬೇಡ್ರಿ. ಅವನವನ ಇಡ್ಲಿ ಲೇಟ್ ಆಗೈತ್ರಿ ಪೇಂಟಿಂಗ್ ಮಾಡಿ ಬರೋದು. ಅದ್ರ ಸಂಬಂಧಾಗಿ ಲೈವ್ ಬಂದು ಹಂಗೆ ವೀಡಿಯೋ ಮಾಡಿ ಹಾಕತ್ತಂತೇಳಿ ಲೈವ್ ಸ್ಟ್ರೀಮ್ ಮಾಡತನು. ಲೈವ್ ಸ್ಟ್ರೀಮಿಗೆ ಹೆಲ್ಪ್ ಮಾಡೋರು ಯಾರು ಇಲ್ರಿ ಕರೆ. ನಾವು ಒಂದು ಲೆಕ್ಕದಾಗ ಮಾಡೋಣ್ರಲ್ಲ ಹೆಂಗಾರ. ಉತ್ತರ ಕರ್ನಾಟಕ ಮಂದಿ ಬೆಳೆಸ್ಬೇಕ್ರಿ ನಮ್ಮನ್ನು ಕೂಡ. ಉತ್ತರ ಕರ್ನಾಟಕ ಮಂದಿ ಬೆಳೆಸಿದಾರು, ನಾವು ಕೂಡ ಅವ್ರಿಗೂ ಹೆಲ್ಪ್ ಮಾಡೋನು. ಯೂಟ್ಯೂಬರ್, ಹೊಸ ಹೊಸ ಯೂಟ್ಯೂಬರ್ಗೆ ಯಾರೆಲ್ಲ ನಮ್ಮ ಲೈವ್ ನೋಡತ್ತಿರಲ್ಲ ಅವ್ರಿಗೆ ಹೆಡ್ಸ್ ಆಫ್. ಲೈವ್ ನೋಡ್ತಾ ಇರೋರಿಗೆ, ಲೈವ್ ಯಾರೆಲ್ದಕ್ಕೂ ಒಬ್ರು ನೋಡ್ತಾರ್ರಿ ಆಮ್ಯಾಗ. ಅದಕ್ಕೋಸ್ಕರ ಹೇಳೋದು, welcome to live chat. Remove to ರಿಗ್ಡ್ ನೋಡ್ರಿ, privacy and publish community guidelines ಹಿಂಗೆಲ್ಲ ಕೊಡ್ತಾರೆ ರೀ ಲೈವ್ ಚಾಲೂ ಮಾಡ್ರೆ. ಇದು ನನ್ನ ಲೈವ್ ಸ್ಟ್ರೀಮ. ನೀವು ಕೆಲಸ ಏನೇನಾರ ಮಾಡಕ್ಕೆ ಹೋಗ್ತಿರ್ಬೇಕ್ರಿ. ಆದ್ರೆ ಇರ್ಲಂತೆ ನಾವು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಈ ಹಂತಕ್ಕೆ ಬಂದವ್ರಿ. ಅದು ನಿಮ್ಮಿಂತ್ರನ ಸಾಧ್ಯ, ನಮ್ಮ ಉತ್ತರ ಕರ್ನಾಟಕ ಮಂದಿ ಕಡೆಯಿಂದನ. ಯೂಟ್ಯೂಬ್ ಟಿಪ್ಸ್ಗಳೆಲ್ಲ ನಮ್ಮ ವಿಡಿಯೋದೊಳಗೆ ಹಾಕಿದೆವು. ಎಷ್ಟೋ ಸರ್ತಿ ಹೇಳಿದನು, ಯೂಟ್ಯೂಬ್ದಾಗ ಹೋಗಿ ನಮ್ಮ ವಿಡಿಯೋಗಳು ನೋಡ್ರಿ ಅಂತ. ಈ ಒಂದರ ವಿಡಿಯೋ ಯೂಟ್ಯೂಬ್ದವರು ರಿಕಮೆಂಡೇಶನ್ ಮಾಡ್ಬೋದು ಅಂತ ಅನ್ಕೊಂಡನು. ರಿಕಮೆಂಡೇಶನ್ ಮಾಡ್ರೆ ಚಲೋ ಆಕತಿ. ಒಟ್ಟು ಯೂಟ್ಯೂಬ್ದಾರು ಮಾಡ್ರಿ ಚಲೋ ಆಕೈತಿ ಅಂತೇಳಿ ನಮ್ಮ ಅನಿಸಿಕೆ. ನೀವೇನು ಮಾಡ್ಬೇಕಾತೈತಿ, ಯೂಟ್ಯೂಬ್ದಾಗ ಮೇನ್ ಟ್ರೆಂಡಿಂಗ್ ಟಾಪಿಕ್ಗಳು ಅಪ್ಲೋಡ್ ಮಾಡಿರಿ, ನಿಮ್ಮ ಚಾನಲ್ ಕೂಡ ಬೆಳಿತಾವು. ಈ ನನ್ನ ವಿಡಿಯೋ ನೋಡತ್ತಾರೆ ಅಂದ್ರೆ ಪಕ್ಕ ನೀವು ನಿಮಗೆ ನನ್ನ ವಿಡಿಯೋ ಬಂದೈತೆ ಅಂದ್ರೆ ನಿಮ್ಮ ಕೂಡ ನಿಮ್ಮ ಚಾನಲ್ನು ಬೆಳಿತಾವ ಅಂತ ತಿಳ್ಕೊರಿ. ಯಾರು ಹೇಳಕ್ಕಿಲ್ಲ ನಿಮಗೆ, ನಾ ಹೇಳತ್ತನು. ಟ್ರೆಂಡಿಂಗ್ ಟಾಪಿಕ್ ಮ್ಯಾಗ ಕೆಲಸ ಮಾಡಬೇಕು. ಆದ್ರೆ ಟ್ರೆಂಡಿಂಗ್ ಟಾಪಿಕ್ ಜೊತೆ ನೀವು ನಿಮ್ಮ ಕ್ರಿಯೇಟಿವಿಟಿನೂ ಇರ್ಬೇಕು. ಅಂದ್ರೆ ನಿಮ್ಮ ಚಾನಲ್ಗೆ ಹೆಲ್ಪ್ ಆಕತಿ. ಇಲ್ದ್ರ ಕೆಲಸ ಆಗೋದಿಲ್ಲಪ್ಪ ಅಣ್ಣ. ಟ್ರೆಂಡಿಂಗ್ ಟಾಪಿಕ್ ಜೊತೆ ನೀವು ಕೆಲಸ ಮಾಡ್ಕೊಂಡ್ರೆ ನಿಮ್ಮ ವಿಡಿಯೋಗಳು ಓಡ್ತಾವೆ ಯೂಟ್ಯೂಬ್ದಾಗ. ಒಬ್ರು ಅಣ್ಣ ಬಂದಾರ, ಯಾರ್ಯಾವಲ್ಲ ಗೊತ್ತಿಲ್ಲ ನೋಡೋಕ್ಕಾದ್ರೆ ನಮಗೆ ಪರಿಚಯ ಇದ್ದವರು ಇರ್ಬೋದು. ಅಷ್ಟೇ ಅಣ್ಣ. ಏನು ಈ ಸದಿ ವಿಡಿಯೋದಾಗ ಹೇಳಿದಲ್ಲ, ಇಷ್ಟ ಪೂರ ನೋಡ್ರಿ. ಒಟ್ಟು ಯಾರಿಗೆಲ್ಲ ಯೂಟ್ಯೂಬ್ ಹೆಲ್ಪಿಂಗ್ ಬೇಕಲ್ಲ, ನಮ್ಮ ವಿಡಿಯೋಗಳು ನೋಡ್ರಿ. ಆದ್ರೆ ನಾವು ಅಟ್ಟೆಲ್ಲ ದೊಡ್ಡವರಿಲ್ಲ, ಅವನವನ ಇಡ್ಲಿ ಅಟ್ಟೆಲ್ಲ ಹೇಳ್ತಾರಂತೇಳಿ. ಆದ್ರೆ ಒಂದು ಲೆಕ್ಕದಾಗ ಮಾತ್ರ ಹೇಳ್ತೇವ್ರಿ. ಒಂದು ಲೆಕ್ಕದಾಗ ಮಾತ್ರ ಯೂಟ್ಯೂಬ್ ಹೆಲ್ಪ್ ಹೇಳ್ತೇವ್ರಿ. ಅಂದ್ರೆ ನೀವು ತಿಳ್ಕೊಂಬಿಡ್ಬೇಕು. ನಮ್ಮ ವಿಡಿಯೋಗಳು ನೋಡ್ರಿ, ನಾವು ಹಿಂಗೆ ಟ್ರೈನಿಂಗ್ ಮಾಡ್ಬೇಕಪ್ಪ ಅಂತ ಹೇಳ್ತೇವೆ ನೋಡ್ರಿ. ಒಂದು ಎರಡೇ ತಿಂಗಳದ ಮಾನಿಟೈಸೇಷನ್ ಎಲ್ಲ ಲೌಡಿಕೆ ಬಲ್ಲು ನಿಮಗೆ ಮಾಡಕ್ಕೆ ಕೊಡೋದಿಲ್ಲ. ಅವ್ರು ಅವ್ರ ಚಾನಲ್ಲೇ ಇನ್ನೊಬ್ಬನ ಬೆಳೆಸ್ತಾರೆ ಹೊರತು ನಿಮ್ಮನ್ನು ಬೆಳೆಯಕ್ಕೆ ಬಿಡೋದಿಲ್ಲ. ಅದಕ್ಕೆ ಹೇಳೋದು, ಹಂಗೆ ನಮ್ಮನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಗೆ ಏನ್ರ ಯೂಟ್ಯೂಬ್ ಟಿಪ್ಸ್ಗಳು ಹೇಳ್ತಾನು ನಮ್ಮ ಉತ್ತರ ಕರ್ನಾಟಕ ಜನತೆ. ನೋಡೋಣ್ರಿ, ಮುಂದಿನ ಸಲ ವಿಡಿಯೋ ಮಾಡುವಾಗ ವ್ಯೂಸ್ಗಳು ಜಾಸ್ತಿ ಆಗ್ಬೋದು ನಮ್ಗೆ ಕೂಡ, ನಿಮಗೂ ಕೂಡ ವ್ಯೂಸ್ ಜಾಸ್ತಿ ಆಗೋದು ಹೇಳೋನು. ನೆಕ್ಸ್ಟ್ ಮುಂದಿನ ವಿಡಿಯೋಗೆ ಬರ್ತೀವಿ ರೀ.
ಟಿಡಿರಿ ಟಿಡಿರಿ ಟಿ ಟಿ ಟಿ.